ಹತ್ರ ಇದೆ ನೋಡಿ.
ಖಾಲಿ ಆವೊಂದುಂಡತೆ.
ಇಲ್ಲಿ ಮ್ಯಾಪಲ್ಲಿ ನೋಡಿ, ಎರಡು ಸೈಡ್ ಕೂಡ ನೀರು. ನಾವು ಮಿಡಲ್ ಅಲ್ಲಿ ಹೋಗ್ತಾ ಇದ್ದೇವೆ. ಕೋಡಿ ಬೆಂಗ್ರೆ ರೋಡ್ ಇದು. ಇಲ್ಲಿ ನೋಡಿ, ಇಲ್ಲಿಂದ ಬೀಚ್ ವ್ಯೂ ಹೇಗೆ ಕಾಣ್ತದೆ ನೋಡಿ. ಸೊ ಇದು ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಸೊ ವಿಸಿಟ್ ಮಾಡುವವರು ಮಾಡಿ. ನಮಗೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಇಲ್ಲಿ, ತ್ರಿಭುವನ್ ಅಂತ. ಸೊ ಅವನ ಹತ್ರ ಇಲ್ಲಿ ಬಂದಿದ್ದು. ಸಾಯಿ ಫಿಶ್ ಲ್ಯಾಂಡ್ ಕಲ್ಮಾಡಿ ಹತ್ರ ಒಂದು ಒಳ್ಳೆ ಮೀನೂಟ ಆಯಿತು, ಭಾರಿ ಚೆನ್ನಾಗಿತ್ತು, ಚಂದ ಸೂಪರ್ ಇತ್ತಲ್ಲ.
ಚಂದ ಊಟ, ರೇಟ್ ಕೂಡ
ರೇಟ್ ಓಕೆ, ರೀಸನೇಬಲ್.
ರೀಸನೇಬಲ್. ಒಂದು ಒಂದು ಕ್ವಶನ್, ಸರೋವರ ಮತ್ತೆ ಸಮುದ್ರ ಬೇರೆ ಬೇರೆಯ ಸೇಮ?
Very nice.
ನಮ್ಮ ಇತ್ತು ಅಲ್ಲ.
ನಾವು ಬೋಟ್ ಸೈಡ್ ಇಲ್ಲ.
ಅಲ್ಲೇ ಬಲ್ಲೆ ಉಂಡಿ ಅಲ್ಲೇ ಎರಡು ವಾಯ್ಸ್ ಬರ್ತನ ಚಿಕ್ಕ
ಎರಡು ವಾಯ್ಸ್ ಬರ್ಪುನ. ಸಿ ವಾಕ್ ವೇ.
ಎಲ್ಲಿ ಇದಾ ಗೊತ್ತಾ? ಗಾಂಧೀಜಿ ಅಲ್ಲಿ ಇರುದಿಲ್ಲ.
ಇನ್ನೊಂದು
ಪ್ರಭಾಕರ್ ತಿಂಗಳಾಯ ಹೌದು, ಇದ್ರೊಳಗೆ
ಫುಲ್ ಟಿಕೆಟ್ ಉಂಡಿಯಾ ಸಾವು. ಬೋಟ್ ರೆಡಿ ಆಗ್.
ಹ್ಮ್ ಹ್ಮ್
ಉಡುಪಿ ಕೊಚ್ಚಿನ್ she R limited.
ಅಂದೆ ಟೆಬ್ಮ ಇತ್ತನ ದುಂಬು.
ನಮ್ಮ ರೈಟ್ ಸೈಡ್ ಅಲ್ಲಿ ಸಮುದ್ರ, ಲೆಫ್ಟ್ ಸೈಡ್ ಅಲ್ಲಿ ಆ, ಏನು ನದಿ, ಅಂದ್ರೆ ಇದು ಸಮುದ್ರದ ಕೈ ಈ ಕಡೆ.
ನದಿಯೇ
ಇದಕ್ಕೆ ನಮ್ಗೆ ನಾವು ಅಂತಂದ್ರೆ ಕೆಂಚಿನ ಅನ್ಪನಿ
ಬೀಚ್
ಹತ್ತು ಹಂಚಿದೆ ಇದು. ಅದಕ್ಕೆ ಇಲ್ಲಿ ನೋಡಿ ಎದುರುಗಡೆ ಹೇಗಿದೆ ನೇಚರ್ ನೋಡಿ, ಭಾರಿ ಚಂದ ಕಾಣ್ತಾ ಉಂಟು.
ಸರೋವರ ಸೂಪರ್ ಬ್ಯೂಟಿಫುಲ್ ಲೊಕೇಶನ್.
ಇದರಲ್ಲಿ ಎರಡು ಕಡೆ ತೆಂಗಿನ ಮರಗಳು.
ಇಲ್ಲಿ ಮರ ಮರ ತೆಂಗಿನ ಮರ.
ನಮ್ಗೆ ಅಲ್ಲಿ ಒಂದು ಇವಾಗ ಒಂದು ಹೋಮ್ ಸ್ಟೇ ರೆಡಿ ಆಗಿದೆ, ಹೋಗುವ ನೋಡುವ ಹೇಗಿದೆ ಅಂತ. ಒಂದು ನಮ್ಮ ಸೀನಿಯರ್, ಇನ್ನೊಂದು ಟಿವಿ ನೈನ್ ಪೇಪರ್ ಎಂಚಿನ paper paper man
Paper news news anchor ಯಜಮಾನ್
ಯಜಮಾನ್ ಫಾರ್ಮ್ಸ್ನ ಓನರ್.
ನೋಡಿ ಚಂದ ಉಂಟು ನೋಡಿ.
ಅವ್ರದ್ದು ಮಾತು ಕಡಿಮೆ, ದುಡಿಮೆ ಹೆಚ್ಚು.
ಬೀಚ್ ನಲ್ಲಿ ಒಂದು ಬೀಚ್ ಸೈಡ್ ಅಲ್ಲಿ ಹೋಗುವುದೇ ಒಂದು ಮಜಾ.
ಹೌದು, ಹತ್ರ ಇದೆ ನೋಡಿ.
ಅದ್ರಲ್ಲಿರುವ ಖಾಲಿ ಒಂದು ಆ ಒಂದುಂಟತೆ
ಇಲ್ಲಿ ಮ್ಯಾಪಲ್ಲಿ ನೋಡಿ, ಎರಡು ಸೈಡ್ ಕೂಡ ನೀರು. ನಾವು ಮಿಡಲ್ ಅಲ್ಲಿ ಹೋಗ್ತಾ ಇದ್ದೇವೆ. ಕೋಡಿ ಬೆಂಗ್ರೆ ರೋಡ್ ಇದು.
ದೂರ ಉಂಟು.
ಸೊ ಇಲ್ಲಿಂದ ಇವಾಗ ಒನ್ ಮಿನಿಟ್ ತೋರಿಸ್ತಾ ಇದೆ, ಇನ್ನೂರ ಐವತ್ತು ಮೀಟರ್.
ಒಂದ್ ನಿಮಿಷ.
ಈ ಕಡೆ ಸಮುದ್ರ, ಈ ಕಡೆ ನದಿ. ನಮ್ಮ ರೈಟ್ ಸೈಡ್ ಅಲ್ಲಿ ನದಿ, ಅಂದ್ರೆ ಸಮುದ್ರದ ಕೈ. ಅಲ್ಲಿ ಆ ನದಿ ಬಂದು ಇವಾಗ ಸಮುದ್ರಕ್ಕೆ ಸೇರ್ತದೆ. ಇದು ಪಾಯಿಂಟ್ ಇರೋದು. ಇವಾಗ ನಮ್ದು ಹೋಮ್ ಸ್ಟೇ ಹೇಗುಂಟು ನೋಡುವ.
ಸಪ್ತ ಸಾಗರದ ಆಚೆ ಎಲ್ಲೋ ಮ್ಯಾಚ್ ವನ್ಯ ಹೋಮ್ ಸ್ಟೇ ಹೋಗಲ್ಲ ಹೋಗ್ತಾ ಇದ್ದೇವೆ ನೋಡಿ ಇವಾಗ ವನ್ಯ ಹೋಮ್ ಸ್ಟೇ. ನಿಮ್ಮರು ಬಾಸ್, ಅಯ್ಯೋ ಇಮ್ಮರೆ ಫೋನ್ ಅನ್ಕೊ. Vanya home stay beach side home stay ಇದು. ನಮಸ್ಕಾರ ದನಿ. ನೋಡಿ ನಮ್ಮ ಬಾಸ್, ನಮ್ಮ ಬಾಸ್ ಯಾರು? ಹೋಮ್ ಸ್ಟೇಗೆ ಬಂದಿದ್ದೇವೆ ಈಗ. ನೋಡಿ ಬೀಚ್ ಸೈಡ್ ಅಲ್ಲಿ ಹೋಮ್ ಸ್ಟೇ ಇರೋದು ಸೂಪರ್ ಆಗಿದೆ. ಇದೆಲ್ಲ ಲೊಕೇಶನ್ ಅಲ್ಲಿ
ಸೊ ಲೊಕೇಶನ್ಗೆ ಇವಾಗ ಬಂದು ರೀಚ್ ಆಗಿದ್ದೇವೆ. ಇವಾಗ ನೋಡುವ ಒಳಗಡೆ ಏನೇನಿದೆ ಏನು. ಅಲ್ಲಿ ಆಲ್ರೆಡಿ ಹೋಗಿ ನೋಡಿ, ಅಲ್ಲಿ ಆ ಕಡೆ ಇರೋದು ಬೀಚ್. ಇವಾಗ ಹೋಗ್ಬೇಕು, ಫೋಟೋಶೂಟ್ ಮಾಡ್ತಾ ಇದ್ದಾರೆ ಎಲ್ಲ.
ಫೋಟೋ ಶೂಟ್ ಮಾಡ್ಲಿಕ್ಕೆ.
ಇವಾಗ ಹೋಗುವ, ಹೇಗಿದೆ ನೋಡುವ. ಕಿರಣ್ ಸರ್, ಹೇಗೆ ಲೊಕೇಶನ್ ಹೇಗಿದೆ?
ಲೊಕೇಶನ್ ತುಂಬಾ ಸೂಪರ್ ಇತ್ತು.
ಹಾಂ
ಆದ್ರೆ ಈಗ ಸ್ವಲ್ಪ ಮೋಡ ಮುಸುಕಿದ ವಾತಾವರಣ ಉಂಟು. ಕಡಲು ಕೂಡ ಸ್ವಲ್ಪ ಅಬ್ಬರ ಜಾಸ್ತಿ ಉಂಟು. ನಮಗೆ ಕಡಲಿಗೆ ಇಳಿಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಬಾರಿ ಬೇಜಾರಾಗ್ತಾ ಉಂಟು.
ಹೌದು ಹೌದು,
ನಮ್ಮ ಜೊತೆ ಸೋಮ ಇದ್ದಾರೆ, ಅವರು ನಿನ್ನಿಕಲ್ಲು ಉಜಿರೆಯಿಂದ ಬಂದಿದ್ದಾರೆ.
ಸ್ವಲ್ಪ ಗಟ್ಟಿ ಮಾತಾಡಿ. ಹೌದು,
ಮತ್ತೆ
ಓಂ
ಲೊಕೇಶನ್ ಒಳ್ಳೇದುಂಟು ಮಾತ್ರ. ಎರಡು
ಒಳ್ಳೆ ಲೊಕೇಶನ್, ಬರ್ಸ ಜೋರಿದೆ
ಹ್ಮ್.
ಸ್ವಲ್ಪ ಮೋಡ ಕವಿದ ವಾತಾವರಣ, ಹಾಗಾಗಿ ಸನ್ಸೆಟ್ದು ವ್ಯೂ ಸಿಗೋದು ಸ್ವಲ್ಪ ಡೌಟ್. ಬಟ್ ಬಂದದಕ್ಕೆ ವರ್ತಿದು ನೋಡಿ.
ಬೀಚ್ ನೋಡಿ.
ಹಾ ಹಾ
ನೋಡಿ ನೀರು ಇಲ್ಲಿವರೆಗೆ ಉಂಟು, ಕಲ್ಲಿನ ತನಕ ಬಂದಿದೆ ನೋಡಿ. ಇಲ್ಲಿ ಅಲ್ಲಿ ನೋಡಿ, ಆ ಕಡೆ ನೋಡಿದ್ರೆ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಅಲ್ಲಿ
ಅಲ್ಲಿ ಸ್ವಲ್ಪ ಜಾಗ ಉಂಟು, ಹೊಯ್ಗೆ ಇದೆ, ಮರಳಿದೆ, ಮರಳು.
ಹೋಗಿ ಇಲ್ಲಿ ಫುಲ್ ಆಗಿದೆ ಇಲ್ಲಿ ನೋಡಿ.
ಹೊಯ್ಗೆ ಹೊಯ್ಗೆ ಪಯ್ಯ ಪಯ್ಯ.
ಇವತ್ತು ಇದು ಎಂತ ಏನು ತೂಫಾನ್ ತೂಫಾನ್ ತೂಫಾನಿಂದಾಗಿ ಇವತ್ತು ಫುಲ್ ಈಗ ಅಬ್ಬರ ಜಾಸ್ತಿ ಇದೆ.
ತೂಫಾನ್ ಅಂತೆ.
ಮೀನ್ ಕೂಡ ಸರಿಯಾಗಿ ಸಿಗ್ಲಿಲ್ಲ ಇವತ್ತು,
ಪಕ್ಕದಲ್ಲಿ ಒಂದು ದೇವಸ್ಥಾನ ಉಂಟಲ್ಲ,
ಅಂಜಲೆಲ್ಲ ಸಿಗ್ಲಿಲ್ಲ. ಇವತ್ತು ಬಂಗುಡೆ,
ಹೋಟ್ ಹೋಟೆಲ್ ಊಟ ಹೇಗಿತ್ತು?
ಪ್ರಾನ್ಸ್, ಬೆಲು
ತಾಯಿ ಸಾಯಿ ಸಾಗರ, ಕೃಷ್ಣ ಸಾಯಿ ಸಾಯಿ ಫಿಶ್ ಲ್ಯಾಂಡ್ ಕಲ್ಮಾಡಿ ಹತ್ರ ಒಂದು ಒಳ್ಳೆ ಮೀನೂಟ ಆಯಿತು, ಭಾರಿ ಚೆನ್ನಾಗಿತ್ತು, ಚಂದ ಸೂಪರ್ ಇತ್ತಲ್ಲ.
ಸೂಪರ್ ಹೋಟೆಲ್ ಅಲ್ಲಿ ಚಂದ ಊಟ. ರೇಟ್ ಕೂಡ
Rate okay, reasonable.
Reasonable rate, reasonable.
ಹಾಂ, ನಾವು ಎಂತ ಅಂದರೆ ಇದು ಎಂತ ಒಂದು ಎಟ್ಟಿ ಸುಕ್ಕ ಮಾಡಿದ್ವಿ, ಮತ್ತೆ
ಎಟ್ಟಿ ಸುಕ್ಕ ಮತ್ತೆ ಪಾಂಪ್ಲೆಟ್ ತವಾ ಡಿಸ್ಕೋ ಮತ್ತೆ ಬೂತಾಯಿ ತವಾ
ಡಿಸ್ ಡಿಸ್ಕೋ ತವಾ, ಹಾಂ ಎಲ್ಲ ಒಳ್ಳೆ ಚಂದ ಇತ್ತು, ಟೇಸ್ಟು ಭಾರಿ ಸೂಪರ್ ಇತ್ತು.
ಒಳ್ಳೆ. ಮತ್ತೆ ಇದು ಗೋಲಿ ಸೋಡಾ
ಮತ್ತು ಬಾಯ್ಲ್ಡ್ ರೈಸ್ ಮತ್ತು ಸಾರು, ಅದು ಬಾಳೆ ಎಲೆಯಲ್ಲಿ ಒಂದು ಬಿಸಿ ಬಿಸಿ ಊಟ ಮಾಡುವಾಗ ಭಾರಿ ಚಂದ ಇತ್ತು.
ಒಳ್ಳೆ ಮಾಡಿ ಉಂಟು.
ನಮಗೆ ಅದು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಅಲ್ಲಿ ತುಂಬ ರಶ್ ಇತ್ತು. ನೆಕ್ಸ್ಟ್ ಟೈಮ್ ಹೋದಾಗ ವಿಡಿಯೋ ಮಾಡ್ತೇವೆ. ಏನು ಹೇಳ್ತೀರಿ ಕಿರಣ್ ಸರ್?
ಎಟ್ಟಿ ಚಟ್ನಿ ಹೊಡ್ತಾರೆ, ಸೂಪರ್ ಇದೆ.
ಹಾಂ
ಎಟ್ಟಿ ಚಟ್ನಿ ಮಸ್ಟ್ ಟ್ರೈ.
ಹೌದು, ಇವಾಗ ಪ್ರಾಪರ್ಟಿದ್ದು ವಿಡಿಯೋ ತೋರಿಸುವ.
ಇವ ನೋಡಿ ನಮ್ದು ಇವ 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 ಅಲ್ಲಿ ಕೀ ಬ್ಯಾಗ್ ಅಲ್ಲಿ ಉಂಟು.
ಹೌದು,
ನಮ್ಮನ್ನು ಒಂದು ಎರಡು ಕಿಲೋಮೀಟರ್ ಸುಮ್ಮನೆ
ಗಾಡಿದೊಂದು ಕೀ ಅಲ್ಲಿ ಮರ್ತೋಗಿ ಇವರೆಲ್ಲ ಫುಲ್ಲು ಆ ಅಡೆ ಪೋದ್ಯ ಪೋದುಲ
ಹಾಕಿ ಬಾಕಿ ಇಷ್ಟು ಹೊತ್ತಾಯ್ತು.
ಏ ಸರಿ ತೂತೆ ಬ್ಯಾಗ್.
ಇದೇ ಬೈದೆ ಮಕ್ಕಳು ಗಾಡಿ ನೆಟ್ ಬ್ಯಾಗ್ ತೀಯದು ಉಂಟು ಕೂಡ ಹಾಕ್ಲಾಗಿ ಇರೋದಿಲ್ಲ, ಅದು ಟಪ್ಪದೈತಿ ನಿಂದು.
ಕನ್ನಡ ಬಸ್ಸಿಲ್ಲ.
ಹೊರ ಹೊರ ಮೀಕಾ ಮೀಕಾ ಫಸ್ಟ್ ನೀರಿಜ
ಕೋಲು
ಎಂಜಿನ.
ಸಿಕ್ಕಿದಾಗಲಿ ಬರ್ತೇವೆ.
ಓಕೆ.
ಒಳ್ಳೆ ಪ್ಲೇಸ್ ಮಾತ್ರ ಇದು,
ಹೌದು, ಒಳ್ಳೆ ಪ್ಲೇಸ್ ನೋಡಿ. ಇಲ್ಲಿ ಒಂದು ಇಲ್ಲಿ ಒಂದು ಇಲ್ಲಿ ಒಂದು ಪ್ಲೇಸ್ ಉಂಟು, ಇಲ್ಲಿ ಬೇಕಾದ್ರೆ ಹೋಗುವ.
ಮಜಾ ಮಾಡ್ಬೋದು. ಎಲ್ಲ ಆರಾಮ, ಯಾರು ಕಿರಿಕಿರಿ ಇಲ್ಲ,
ಕೆಳಗಡೆ ಒಂದು ಕೆಳಗಡೆ ಒಂದು ರೂಮು, ಅಲ್ಲಿ ಆ ಕಡೆ ಒಂದು ರೂಮು, ಇಲ್ಲಿ ಮೇಲೆ ಎರಡು ರೂಮ್. ಬೇಕಾದ್ರೆ ಒಮ್ಮೆ ಒಂದ್ಸರಿ ಹೋಗುವ.
ಯಾರು ಸಹ ಕಿರಿಕಿರಿ ಇಲ್ಲ.
ಯಾರಿಲ್ಲ ಇದರ ಮೇಲೆ ಹೋಗಿ. ಆ್ಯಕ್ಚುಲಿ ಇದಲ್ಲ ನಮ್ಮದು ಪ್ರಾಪರ್ಟಿ ಇರೋದು ಅಲ್ಲಿ, ಅದು ಪ್ರಾಪರ್ಟಿ. ಬಟ್ ಇದೆರಡು ರೂಮ್ ಇದೆ, ಇದೆರಡು ರೂಮ್ ಕೊಟ್ಟಿದ್ದಾರೆ. ವೆದರ್ ಕೂಡ ಕೂಲಾಗಿ ಉಂಟು, ಯಾಕಂದರೆ ಜಾಸ್ತಿ ಬಿಸಿ ಬಿಸಿ ಇದ್ದರೆ ಒಂದು ಸ್ವಲ್ಪ ಅಷ್ಟು ಗಮ್ಮತ್ತಾಗೋದಿಲ್ಲ.
ಇದಕ್ಕೆ ನಾವು ತುಳುವಿನಲ್ಲಿ ಬೋರಿದ ಗಾಡಿ ಅಂತ ಇಲ್ಲೊಂದಿದೆ ನೋಡಿ. ಇದು ನಮ್ಮ ಪ್ರಾಪರ್ಟಿ. ಇಲ್ಲಿಂದ ಹೀಗೆ ಸೀದಾ ಒಳಗೆ ಹೋಗುವ, ಯಾಕಂದ್ರೆ ನಾನು ಇವಾಗಲೇ ವಿಡಿಯೋ ಮಾಡ್ತೇನೆ, ಮತ್ತೆ ಎಲ್ಲ ಹುಡುಗರು ಎಲ್ಲ ಗಲೀಜು ಮಾಡೋ ಸಾಧ್ಯತೆ ಇದೆ ನೋಡಿ. ಫಸ್ಟ್ ಎಂಟ್ರಿ ಆದಾಗ ಈ ಥರ, ಅದಾದಮೇಲೆ ಒಳಗಡೆಗೆ ಬರಬೇಕು. ಇಲ್ಲಿ ಒಂದು ತೊಟ್ಟಿ ಮನೆ ಉಂಟು ನೋಡಿ. ಮಳೆ ಬಂದರೆ ಕೆಳಗಡೆ ಬೀಳ್ತದೆ. ಇಲ್ಲಿ ತೊಟ್ಟಿ ಮನೆ. ಹೇಗುಂಟು ಲೊಕೇಶನ್?
ಹಾ, ಲೊಕೇಶನ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಕೀ ಕೀದ್
ಹಾ, ಕೀ ಇಲ್ಲಿ
ಕೀಯಿಂದಾಗಿ ಒಂದು ಎಷ್ಟು ಒಂದು ಗಂಟೆ ಲೇಟ್ ಆಯ್ತಲ್ಲ.
ಹೌದು.
ಮಾರಿ ಸೈತಿ
ಗಣೇಶ್
ಇಂಜಿನ ಗಣೇಶಿ. ಇಲ್ಲಿಂದ ಕೂಡ ಲೊಕೇಶನ್ ಉಂಟು, ಒಂದು ಸ್ವಲ್ಪ ಗ್ಲಾಸ್ ಕ್ಲೀನ್ ಇಲ್ಲ. ಇಲ್ಲಿಂದ ಕರೆಕ್ಟಾಗಿ ನಮಗೆ ಸಮುದ್ರ ಕಾಣ್ತದೆ.
ಇದು ಸಮುದ್ರ ಅಲ್ಲ, ಸರೋವರ.
ಇಲ್ಲಿಂದ ಇಲ್ಲಿಂದ ಇದು ನೋಡಿ, ಇದು ಕಿಚನ್. ಸೊ ಕಿಚನ್ ಕೂಡ ಕೊಟ್ಟಿದ್ದಾರೆ, ಲೈಟ್ ಹಾಕುವ ಬೇಕಾದ್ರೆ ಇಲ್ಲಿ ಕುಕ್ಕಿಂಗ್ ಮಾಡ್ಕೋಬಹುದು. ಪಾತ್ರೆ ಎಲ್ಲ ಉಂಟು, ಫ್ರಿಡ್ಜ್ ಉಂಟು. ಫ್ರಿಜ್ಜಲ್ಲಿ ಇವಾಗ ಖಾಲಿ ಉಂಟು, ಇನ್ನು ಏನೇನು ಫಿಲ್ ಆಗ್ತದೆ ಗೊತ್ತಿಲ್ಲ. ಮತ್ತೆ ಇದೊಂದು ರೂಮು. ಸೊ ಇದಾದ್ಮೇಲೆ ಇಲ್ಲೊಂದು ವಾಶ್ರೂಮ್ ಉಂಟು. ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇಲ್ಲಿ ಒಂದು ವಾಶ್ ಬೇಸಿನ್. ಅದಾದ್ಮೇಲೆ ಇದೊಂದು ರೂಮ್ ಕೊಟ್ಟಿದ್ದಾರೆ. ಇಲ್ಲಿ ಕಬೋರ್ಡಲ್ಲಿ ನಮ್ಮದು ಲಗೇಜ್ ಎಲ್ಲ ಇಟ್ಕೋಬೋದು. ಇದು ಕೂಡ ಇಲ್ಲಿ ತೆಗೆದ್ರೆ ಇವಾಗ ನಮಗೆ ಡೈರೆಕ್ಟಾಗಿ ಬೀಚದ್ದು ವ್ಯೂ ಸಿಗ್ತದೆ. ಇಲ್ಲಿ ಎರಡು ಎ ಸಿ ಕೊಟ್ಟಿದ್ದಾರೆ. ಎ ಸಿ ಎ ಸಿದು ಸ್ವಿಚ್ ಇಲ್ಲಿದೆ ನೋಡುವ. ಇದೊಂದು ವಾಶ್ರೂಮ್ ಉಂಟು ಇಲ್ಲಿ. ಸೊ ರೂಮ್ ಎಲ್ಲ ಚೆನ್ನಾಗುಂಟು, ಯಾಕಂದರೆ ಕ್ಲೀನಾಗಿ ಎಲ್ಲ ಇದೆ. ಈಗೆಲ್ಲ ಬೊಬ್ಬೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಒಂದು ಒಂದು ಕ್ವಶನ್, ಸರೋವರ ಮತ್ತೆ ಸಮುದ್ರ ಬೇರೆ ಬೇರೆಯ ಸೇಮ? ಕಮೆಂಟ್ ಅಲ್ಲಿ ತಿಳಿಸಿ.
ಯಾಕೆ ಯಾರು ಹೇಳಿದ್ದು ಯಾರು ಹೇಳಿದ್ದು ಯಾರು ಹೇಳಿದ್ದು
ಅದೊಂದು ಭಯಂಕರ ಡಿಸ್ಕಷನ್ ಆಗ್ತದೆ ತುಂಬಾ ದಿನದಿಂದ.
discussion online full
ಸರೋವರ ಸಮುದ್ರ ಬೇರೆ,
ಹಾ, ನಿಮ್ಗೆ ಗೊತ್ತುಂಟಾ
online full discussion.
ಸರೋವರ ವ್ಯತ್ಯಾಸ
ಸರೋವರಕ್ಕೂ ಸಮುದ್ರಕ್ಕೂ ಎಂತ ಡಿಫರೆನ್ಸ್?
ನನ್ಗೆ ಗೊತ್ತಿಲ್ಲ. ಯಾಕೆ ಎಂತ ಆಯ್ತು ಎಂತ ಸರೋವರ ಬೇರೆ ಸಮುದ್ರ ಬೇರೆ.
ಹೇಳಿ.
ನಾನು ಬಡವ ಪಾಪ.
ಇವಾಗ ಕಡಲ ತೀರದ ಭಾರ್ಗವ
ಒಂದು ಗಂಟೆ ಸತ್ತ ಅಲ್ಲ ನೀನು ಅಲ್ಲಿ ಬ್ಯಾಗ್ ಚೆಕ್ ಮಾಡ್ಲಿಕ್ಕೆ ಹೋಗಿ.
ಅಲ್ಲಿ ಇವಾಗ ಕೀ ತಿಗಳಿಗಿಟ್ಟು ಇವಾಗ
ಹೌದು, ಈಗಲೇ ಗಂಟೆ.
ಸರೋವರ ಸಮುದ್ರ ಬೇರೆ.
ಪ್ರಾಪರ್ಟಿ ಎಲ್ಲ ಸೂಪರ್ ಒಳ್ಳೇದುಂಟು. ಸೊ ಇನ್ನು ಸ್ವಲ್ಪ ಜಾಲಿ ಮಾಡೋದಷ್ಟೇ. ಇವಾಗ ಅಲ್ಲಿ ಮೇಲೆ ಹೋಗುವ. ಮೇಲೆ ಒಂದು ಸ್ಟೆಪ್ ಕೊಟ್ಟಿದ್ದಾರೆ, ಜಸ್ಟ್ ಮೇಲೆ ಒಮ್ಮೆ ಹೋಗಿ ನೋಡುವ ಏನುಂಟಂತ. ಫಸ್ಟ್ ಪ್ರಾಪರ್ಟಿಗೆ ಬಂದಾಗ ಏನೇನಿದೆ ಅಂತ ಒಂದ್ಸರಿ ಹೋಗಿ ನೋಡಬೇಕು, ಅದೊಂದು ಮಜಾ. ಯಾಕಂದರೆ ಲೊಕೇಶನ್ ಅಂತೂ ಅಲ್ಟಿಮೇಟ್, ಹೇಳುವ ಹಾಗೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಬೀಚ್ ವ್ಯೂ ಹೇಗೆ ಕಾಣ್ತದೆ ನೋಡಿ. ಸೊ ಇದು ಲೊಕೇಶನ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಸೊ ವಿಸಿಟ್ ಮಾಡುವವರು ಮಾಡಿ. ನಮಗೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಇಲ್ಲಿ, ತ್ರಿಭುವನ್ ಅಂತ. ಸೊ ಅವನ ಹತ್ರ ಇಲ್ಲಿ ಬಂದಿದ್ದು. ಸೊ ಚೆನ್ನಾಗಿದೆ. ಸೊ ಇನ್ನು ನಾವು ಫುಡ್ ಇಲ್ಲೇ ಒಂದು ಒಬ್ಬರ ಹತ್ರ ಪ್ರಿಪೇರ್ ಮಾಡಿಸುವಂಥ ಪ್ಲ್ಯಾನ್ ಮಾಡಿದ್ದೇವೆ. ಸೊ ಫುಡ್ ಪ್ರಿಪೇರ್ ಮಾಡಬೇಕು. ಅದಾದಮೇಲೆ ಏನೇನು ಫುಡ್ಡಲ್ಲಿ ಏನೇನಿದೆ ಅಂತ ನೋಡುವ. ಇಲ್ಲಿ ಯಾವಾಗಲೂ ನಾವು ಉಡುಪಿ ಮಲ್ಪೆ ಸೈಡೆಲ್ಲ ಬಂದರೆ ಫಿಶ್ ತುಂಬ ಫೇಮಸ್. ಹಾಗಾಗಿ ನಾವಿಲ್ಲಿ ಬಂದು ಮಧ್ಯಾಹ್ನ ಊಟ ಕೂಡ ಫಿಶ್ ಮೀಲ್ಸೇ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ಇವಾಗ ನೈಟಿಗೆ ಏನಂತ ಪ್ಲ್ಯಾನ್ ಮಾಡಿದ್ದಾರೆ. ಅಂಜಲ್ ಎಲ್ಲ ತಗೊಂಡಿದ್ದಾರೆ, ತಗೊಳ್ತಾರೆ ಅನಿಸುತ್ತೆ. ಅಂಜಲ್ ಫ್ರೈ ಎಲ್ಲ ಮಾಡೋ ಮಾಡೋ ಪ್ಲ್ಯಾನ್ ಉಂಟು. ಸೊ ಅದು ನಾನು ವಿಡಿಯೋದಲ್ಲಿ ತೋರಿಸ್ತೇನೆ. ಒಂದು ಸ್ವಲ್ಪ ಚಿಕ್ಕ ಬ್ರೇಕ್, ನನಗೆ ರೆಸ್ಟ್ ಬೇಕು ಇವಾಗ. ಸೊ ಮನೆಯಿಂದ ಟ್ರಾವೆಲ್ ಮಾಡಿ ಸ್ವಲ್ಪ ಸುಸ್ತಾಗಿದೆ.